ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೇರಡರ್. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ನಾನಂತೂ ಮಸ್ತ್ ಇದ್ದೀನಿ. ಬನ್ನಿ, ನಮ್ಮ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತು ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪಾ ಅಂತ ಅಂದರೆ, ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ, ಇತ್ತೀಚೆಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ತುಂಬ ಹರಿದಾಡ್ತಾ ಇದೆ. ಅದ್ಯಾವುದಪ್ಪ ಅಂದರೆ, ಒಂದು ಪುಟ್ಟ ಹೆಣ್ಮಗು ಮೇಲೆ ನಡೆದಿರುವಂಥ ರೇಪ್ ಆ್ಯಂಡ್ ಮರ್ಡರ್. ಮೇ 11ರ ರಾತ್ರಿ ಅನ್ಕೋತೀನಿ, ಬಟ್ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಬಿಡದಿ ಎಂಬ ರುದ್ರಾಪುರ ಒಂದು ಗ್ರಾಮದಲ್ಲಿ 14 ವರ್ಷದ ಹೆಣ್ಮಗು ಮೇಲೆ ರೇಪ್ ಆ್ಯಂಡ್ ಮರ್ಡರ್ ಆಗಿದೆ. ಆ ಮಗು ಸ್ಪೆಷಲಿ ಏಬಲ್ಡ್, ಅಂದರೆ ಕಿವಿನೂ ಕೇಳಲ್ಲ ಮತ್ತು ಮಾತಾಡೋಕ್ಕೂ ಬರಲ್ಲ. ಅಂಥ ಹೆಣ್ಮಗುಗೆ ರೇಪ್ ಆ್ಯಂಡ್ ಮರ್ಡರ್ ಮಾಡಿ ಬಿಸಾಕಿದ್ದಾರೆ. ಪಾಪ ಅವರಕ್ಕ ನೋಡಿ ಏನು ಹೇಳ್ತಿದ್ದಾರೆ ಅಂತ.
ಸರ್, ಮರಣ ದಂಡನೆ ಬೇಕು ಸರ್ ನಮ್ಗೆ. ನನ್ನ ತಂಗಿಗಾಗಿರೋದು ಅನ್ಯಾಯ, ಮರಣ ದಂಡನೆ ಬೇಕು ಸರ್. ನನ್ನ ತಂಗಿಗೆ ಮೋಸ ಆಗ್ಬಾರ್ದು ಸರ್.
ಇನ್ನು ಅವ್ರ ಅಮ್ಮನ ಗೋಳಂತೂ ಕೇಳೋರು ಯಾರಿಲ್ಲ ಬಿಡಿ ಇಲ್ಲಿ.
ಈ ತರ ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ದಾರೆ. ಒಂದ್ ಏಟ, ಎರಡು ಏಟ, ಮೈ ಮೂಳೆಲ್ಲ ಮುರಿದಾಗ್ಬಿಟ್ಟು ತಲೆ ಬುಲ್ಡೆ ಎಲ್ಲ ಹೊಡೆದಾಕ್ಬಿಟ್ರು. ಅಂತ ಪಾಪ ನಮ್ಮ ಹುಡುಗಿ ಏನ್ ಮಾಡಿದ್ರು?
ಅವರ ಅಮ್ಮ ಹೇಳೋದು ನೋಡಿದ್ರೆ ಕೈ ಕಾಲು ಮೂಳೆ ಎಲ್ಲ ಮುರಿದಿದಾರಂತೆ. ಆ ಕಚಡ ನಾಯಿ ನನ್ನ ಮಕ್ಕಳು ಏನು ಮಾಡಿದರು ಗೊತ್ತಿಲ್ಲ. ಅವರಿಗೆ ಮನಸ್ಸಾದ್ರೂ ಹೇಗೆ ಬಂತು ನನಗಂತೂ ಗೊತ್ತಿಲ್ಲ. ಈ ವಿಡಿಯೋ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ ಅನ್ಸುತ್ತೆ. ಇನ್ನೂ ಕೆಲವರಿಗೆ ಗೊತ್ತಿಲ್ಲದೆ ಇರಬಹುದು, ಅಥವಾ ಗೊತ್ತಿದ್ರೂ ಗೊತ್ತಿಲ್ದಂಗೆ ನಮ್ಗೆ ಯಾಕೆ ಬೇಕು, ನಮ್ಮನೆ ಹೆಣ್ಮಗು ಏನಲ್ವಲ್ಲ ಅಂತ ಸುಮ್ಮನೆ ಇರಬಹುದು. ಇನ್ನು ಮೀಡಿಯಾದವರಂತೂ ಕುಡಿದು ಕಾರು ಓಡಿಸೋದನ್ನು ಪ್ರಚಾರ ಮಾಡ್ತಾರೆ ಹೊರತು ಇಂಥ ರೇಪ್ ಆ್ಯಂಡ್ ಮರ್ಡರ್, ಅದು ಪುಟ್ಟ ಕಂದ ಮನೆಗೆ ರೇಪ್ ಆ್ಯಂಡ್ ಮರ್ಡರ್ ಆಗಿರುವಂಥದ್ದನ್ನ ಯಾರು ಬಂದು ಕೇಳೋದಿಲ್ಲ. ಒಂದು ಹೆಣ್ಣಿಗೆ ಅನ್ಯಾಯ ಆಗಿರೋದ್ರ ಬಗ್ಗೆ ಧ್ವನಿ ಎತ್ತೋದೇ ಇಲ್ಲ. ಇನ್ನು ಈ ಸರ್ಕಾರ ಬಜೆಟ್ ಬಂದಾಗ ಕೋಟಿ ಕೋಟಿ ಕೊಟ್ವಿ ಅಂತಾರೆ. ಅದೇ ಕೋಟಿಗಳೆಲ್ಲ ಲೂಟಿ ಮಾಡಿ ಮನೇಲಿ ಬೋಟಿ ತಿಂತ ಆರಾಮಾಗಿರ್ತಾರೆ. ಎಲೆಕ್ಷನ್ ಬಂದಾಗ ಆಸೆ ತೋರಿಸ್ತಾರೆ, ಗೆದ್ದ ಮೇಲೆ ನಾಮ ಹಾಕ್ತಾರೆ. ಇನ್ನು ಕೆಲ ಅಧಿಕಾರಿಗಳ ವಿಚಾರಕ್ಕೆ ಬಂದರೆ, ಇವರು ಆದಾಯ ಇಲ್ಲದೆ ಏನು ಮಾಡೋರಲ್ಲ. ಇನ್ನು ಕೆಲವು ಅಧಿಕಾರಿಗಳು ನ್ಯಾಯದ ಪರವಾಗಿದ್ದರೆ ಅವರನ್ನು ಹಿರಿಯ ಅಧಿಕಾರಿಗಳು ವಶಪಡಿಸಿಕೊಳ್ಳುತ್ತಾರೆ. ಇವಾಗ ಟ್ರೆಂಡಿಂಗಲ್ಲಿರೋದು ಅಂದರೆ ಸಾಮಾಜಿಕ ಮಾಧ್ಯಮ, ಸೋಷಿಯಲ್ ಮೀಡಿಯಾ. ಇದರಲ್ಲಿರೋ ಕೆಲವು, ಕೆಲವು ಅಂದರೆ ತಪ್ಪಾಗುತ್ತೆ, ಹಲವು ಇನ್ಫ್ಲುಯೆನ್ಸರ್ಸ್ಗಳು IPL ಬೆಟ್ಟಿಂಗ್ನ ಪ್ರಮೋಟ್ ಮಾಡ್ತಾರೆ, ಆನ್ಲೈನ್ ಗೇಮ್ಸ್ನ ಪ್ರಮೋಟ್ ಮಾಡ್ತಾರೆ, ಗ್ಯಾಮ್ಲಿಂಗ್ಸ್ನ ಪ್ರಮೋಟ್ ಮಾಡ್ತಾರೆ. ಇದರ ಬಗ್ಗೆ ಗೊತ್ತಿದ್ದು ಗೊತ್ತೇ ಇಲ್ವೇನೋ ಅನ್ನೋ ರೀತಿ ಇದ್ದಾರೆ. ಇಂತಹ ಪ್ರಭಾವಿ ಅಂದರೆ ಇನ್ಫ್ಲೂಯೆನ್ಸರ್ಸ್ಗಳಿಗೆ ಜನರು ನಮ್ಮನ್ನು ಏಕೆ ಬೆಳೆಸಿದ್ದಾರೆ ಅನ್ನೋದೇ ಗೊತ್ತಿಲ್ಲ, ಮರ್ತ್ಬಿಟ್ಟಿದ್ದಾರೆ. ಇವರ ಜವಾಬ್ದಾರಿ ಏನೆಂದು ಕೂಡ ಮರ್ತಿದ್ದಾರೆ. ಒಬ್ಬ ಇನ್ಫ್ಲೂಯೆನ್ಸರ್ನ ಜವಾಬ್ದಾರಿ ಏನಂತ ನಾನು ಹೇಳ್ತೀನಿ, ಕೇಳಿಸ್ಕೊಳ್ರಿ.
ಸಮಾಜದಲ್ಲಿ ಆಗ್ತಿರುವಂಥ ನ್ಯಾಯ ಅನ್ಯಾಯ ಅಡೆ ತಡೆಗಳನ್ನು ತಿಳಿಸುವಂಥದ್ದು ಮತ್ತು ಒಳ್ಳೆಯ ಸಂದೇಶವನ್ನು ನೀಡುವಂಥದ್ದು. ಆದರೆ ಈ ಪ್ರಭಾವಿಗಳು ಎಲ್ಲ ಉಲ್ಟಾ ಮಾಡ್ತವ್ರೆ, ಕೆಟ್ಟದನ್ನು ಪ್ರಮೋಟ್ ಮಾಡ್ತವ್ರೆ. ನಮ್ಮ ಜನಕ್ಕಂತೂ ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಇವರು ಒಂದು ಕಡೆ ಆದರೆ ಇನ್ನೂ ಕೆಲ ಇನ್ಫ್ಲೂಯೆನ್ಸರ್ಸ್ಗಳು ಇದರ ಬಗ್ಗೆ ಧ್ವನಿ ಎತ್ತುತ್ತಿದ್ದಾರೆ. ಆದರೆ ಜನರು ಇವರಿಗೆ ಬೆಂಬಲ ನೀಡುತ್ತಿಲ್ಲ. ಅಂದರೆ ಜನರಿಗೆ ಬೇಕಾಗಿರುವುದು give away, money hunt, comment ಹಾಕಿದಾಗ ಮಾಡೋ 500 ರೂಪಾಯಿ ಫೋನ್ ಪೇ ಅಷ್ಟೆ. ಯಾರ ಮನೆ ಹೆಂಗಾದರೂ ಹಾಳಾಗೋಗ್ಲಿ, ನಮ್ಮನೆ ಮಾತ್ರ ಚೆನ್ನಾಗಿದೆ, ಅಷ್ಟು ಸಾಕು ಅಂತಾರೆ. ನಾಳೆ ಒಂದು ದಿನ ಖಂಡಿತ ನಿಮ್ಮ ಮನೇಲಿ ಏನಾದರೂ ಆದಾಗ ಆವಾಗ ಖಂಡಿತ ಯಾರು ಕೂಡ ಬರೋದಿಲ್ಲ. ಆವಾಗ ನಿಮಗೆ ಈ ತಾಯಿ ಅಳ್ತಿದಾರಲ್ಲ, ಇದರ ಬೆಲೆ ಏನು ಅಂತ ಗೊತ್ತಾಗುತ್ತೆ. ಒಂದು ತಿಂಗಳ ಹಿಂದೆ ಹುಬ್ಬಳ್ಳಿಯಲ್ಲಿ 5 ವರ್ಷದ ಪುಟ್ಟ ಕಂದಮ್ಮನಿಗೂ ಇದೇ ರೀತಿ ಸಾಯಿಸಲಾಗಿತ್ತು. ಆಗ ಸಂಬಂಧಪಟ್ಟ PSI ಅವರು ರಿತೇಶ್ ಕುಮಾರ್, ಬಿಹಾರ ಮೂಲದ ವ್ಯಕ್ತಿ, ಇವನನ್ನು ಹುಡುಕಿ ಎನ್ಕೌಂಟರ್ ಕೂಡ ಮಾಡಿದ್ದಾರೆ. ಆತನ ಸಂಬಂಧಿಕರು ಯಾರು ಸಿಗಲಿಲ್ಲವೆಂದು ಅನಾಥ ಶವ ಸಂಸ್ಕಾರ ಕೂಡ ಇವರೇ ಮಾಡಿದ್ದಾರೆ. ಆದರೆ ಇವಾಗ ನಮ್ಮಲ್ಲಿರುವರೇ ಕೃತ್ಯವೆಸಗಿದರು ಏನು ಮಾಡಲು ಆಗುತ್ತಿಲ್ಲ. ಏಕೆ? ಗೊತ್ತಿದ್ರು ಸುಮ್ಮನೆ ಇದ್ದೀರೋ ಅಥವಾ ನಿಮ್ಮಿಂದ ಹುಡುಕೋಕೆ ಸಾಧ್ಯ ಇಲ್ವೋ? ಎಷ್ಟೊಂದು ರೇಪ್ ಅಂಡ್ ಮರ್ಡರ್ ಕೇಸ್ ಆಗ್ತಿದೆ. ರಿತೇಶ್ ಕುಮಾರ್ ಅಂತೆ ಎಷ್ಟು ಜನರನ್ನು ಎನ್ಕೌಂಟರ್ ಮಾಡಿದ್ದೀರಿ? ಎಷ್ಟು ಹೆಣ್ಣು ಮಕ್ಕಳ ಕುಟುಂಬಕ್ಕೆ ನ್ಯಾಯ ಒದಗಿಸಿದ್ದೀರಿ? ರಿತೇಶ್ ಕುಮಾರ್ ಬಿಹಾರ ಮೂಲದವನು, ಅವನಿಗೆ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ಎನ್ಕೌಂಟರ್ ಮಾಡಿದ್ರ? ಅವನು ಬಡವ ಅಂತ ಎನ್ಕೌಂಟರ್ ಮಾಡಿದ್ರ? ಅವನು ಮಾಡಿದ ತಪ್ಪು ಈ ಹುಡುಗಿಗೆ ಮಾಡಿರೋದು ತಪ್ಪಲ್ವಾ? ಈ ಹೆಣ್ಣು ಕಂದಮ್ಮನ ಮೇಲೆ ಮಾಡಿರೋದು ತಪ್ಪಲ್ವಾ? ಇಂಥವರನ್ನು ಹಿಡಿಯೋಕೆ ಆಗೋದಿಲ್ವಾ? ಕೆಲ ಅಪರಾಧಿಗಳು ಕೃತ್ಯವೆಸಗಿ ನಿಮ್ಮ ಮುಂದೆ ಓಡಾಡುತ್ತಿದ್ದರೂ ನೀವು ಏನು ಮಾಡುತ್ತಿಲ್ಲ? ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡಿ ಅಧಿಕಾರಿಗಳೇ, ಮೌನವಾಗಿರಬೇಡಿ. ಇನ್ನಾದರೂ ಎಚ್ಚೆತ್ತುಕೊಳ್ಳಲಿ, ಒಗ್ಗಟ್ಟಿನಲ್ಲಿ ಇರಲಿ, ಒಗ್ಗಟ್ಟಲ್ಲಿ ಹೋರಾಡಿ. ಈ ಪುಟ್ಟ ಕಂದಮ್ಮನ ಆತ್ಮಕ್ಕೆ ಶಾಂತಿ ಸಿಗಲಿ. ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಡುವ ಮೂಲಕ ಈ ಪುಟ್ಟ ಕಂದಮ್ಮನ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ದೇವರ ಹತ್ರ ಕೇಳ್ಕೊಳ್ತೀನಿ. ಇಂಥ ಕಟುಕ ನಾಮರ್ದಗಳನ್ನು ನಿಜವಾಗ್ಲೂ ಗಲ್ಲಿಗೇರಿಸಿ ಅಂತ ಹೇಳ್ತೀನಿ. ಯಾಕಂದರೆ ಇವತ್ತು ಬಿಟ್ವಿ ಅಂದರೆ ನಾಳೆ ಇಂಥವ್ರು 10 ಜನ ಹುಡ್ತಾರೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಹಿರಿಯರು ಸುಮ್ಮನೆ ಹೇಳಿಲ್ಲ. ಸರ್ಕಾರದವರು ಇದನ್ನು ಇವಾಗಲೇ ತಿದ್ಕೋಬೇಕು. ಇವಾಗಲೇ ತಿದ್ಕೊಳ್ಳೋಕ್ಕಾಗಲಿಲ್ಲ, ನಾಳೆ ತುಂಬ ದೊಡ್ಡದಾದ್ಮೇಲೆ ಏನು ಮಾಡೋದಕ್ಕೆ ಆಗಲ್ಲ. ಈ ವಿಡಿಯೋನ ಲೈಕ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಕಾಮೆಂಟ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದಷ್ಟು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ತಿಳಿಯಲಿ ಈ ವಿಡಿಯೋ.